ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿರ್ಬೋದು, ದೊಡ್ಡ ವಯಸ್ಸಿರ್ಬೋದು, ತಲೆ ಕೂದಲು ಬೇಗನೆ ಬೆಳ್ಳಗಾಗ್ತಾ ಇದೆ. ಇನ್ನು ಕೆಲವರಲ್ಲಿ ಒಂದು ಮನೋಭಾವನೆ ಇದೆ, ತಲೆ ಕೂದಲಲ್ಲಿ ಎಲ್ಲೋ ಒಂದು ಬಿಳಿ ಕೂದಲಿರ್ತದೆ, ಗಡ್ಡದಲ್ಲೋ ಮೀಸೆನಲ್ಲೋ ಎಲ್ಲೋ ಒಂದು ಬಿಳಿ ಕೂದಲಿರ್ತದೆ, ಅದನ್ನು ಕಿತ್ತರೆ ಹೆಂಗು ಅಂತ ಅವರು ಟೆನ್ಷನಲ್ಲಿರ್ತಾರೆ. ಯಾಕೆಂದರೆ ಅವರಲ್ಲಿ ಏನು ನಂಬಿಕೆ ಇರ್ತದೆ ಅಂದರೆ, ಒಂದು ಕೂದಲು ಬಿಳಿ ಕೂದಲನ್ನು ಕಿತ್ತರೆ ಜಾಸ್ತಿ ಬಿಳಿ ಕೂದಲಾಗ್ತದೆ, ಬಿಳಿ ಕೂದಲು ಹರಡ್ತದೆ ಅನ್ನೋ ಒಂದು ತಪ್ಪು ನಂಬಿಕೆ ಇರ್ತದೆ. ಯಾವುದೇ ಕಾರಣಕ್ಕೂ ಆ ಬಿಳಿ ಕೂದಲನ್ನು ಕೀಳೋದ್ರಿಂದ ಗಡ್ಡದಲ್ಲಿರ್ಬೋದು, ತಲೆ ಕೂದಲಲ್ಲಿರ್ಬೋದು, ಮೀಸಲಿರ್ಬೋದು, ಬಿಳಿ ಕೂದಲನ್ನು ಕೀಳೋದ್ರಿಂದ ಅದು ಹರಡೋದಿಲ್ಲ, ಜಾಸ್ತಿ ಬಿಳಿ ಕೂದಲು ಆಗೋದಿಲ್ಲ. ತಲೆ ಕೂದಲಿಗೆ ಬಣ್ಣ ಕೊಡ್ತಕ್ಕಂತಹ ಒಂದು ವರ್ಣದ್ರವ್ಯ ಅಂದರೆ ಮೆಲಾನಿನ್. ಈ ಒಂದು ಪಿಗ್ಮೆಂಟ್ ಈ ಒಂದು ಪಿಗ್ಮೆಂಟು ತಲೆ ಕೂದಲಿಗೆ ಒಂದು ಬಣ್ಣವನ್ನು ಕೊಡ್ತದೆ. ಮೆಲಾನೋಸೈಟ್ಸ್ ಅನ್ನೋದು ತಲೆ ಕೂದಲಿನ ಒಂದು ಬಣ್ಣವನ್ನು ನಿರ್ಧಾರ ಮಾಡ್ತದೆ. ನಮ್ಮ ತಲೆ ಕೂದಲು ಬಣ್ಣ ನಿರ್ಧಾರ ಮಾಡೋದಕ್ಕೆ ಪ್ರಮುಖವಾದ ಕಾರಣಗಳಿರ್ತದೆ. ನಮ್ಮ ಒಂದು ವಯಸ್ಸಿರಬಹುದು, ಆಹಾರ ಕ್ರಮ ಇರಬಹುದು, ಜೀವನ ಶೈಲಿ, ಒತ್ತಡ, ಅನುವಂಶೀಯತೆ, ಹೆರಿಡಿಟರಿ, ಈ ಎಲ್ಲ ಕಾರಣಗಳಿಂದ ನಮ್ಮ ತಲೆ ಕೂದಲಿನ ಬಣ್ಣವನ್ನು ಇದು ನಿರ್ಧಾರ ಮಾಡ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ತಲೆ ಕೂದಲು ಬೆಳ್ಳಗಾಗೋದನ್ನು ಯಾವ ರೀತಿ ನೀವು ತಡೆಯಬಹುದು ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ತಲೆ ಕೂದಲು ಬೆಳ್ಳಗಾಗ್ತಾ ಇದ್ದ ಸಂದರ್ಭದಲ್ಲಿ ನೀವು ಮುನ್ನೆಚ್ಚರಿಕೆ ತಗೊಂಡು ಕೆಲವೊಂದು ಆಯುರ್ವೇದ ಮನೆ ಮದ್ದನ್ನು ಮಾಡ್ಕೊಳ್ಳೋದ್ರಿಂದ ಈ ಒಂದು ಸಮಸ್ಯೆಯಿಂದ ನೀವು ದೂರ ಆಗಬಹುದು. ಮೊದಲನೆಯದು ನಲ್ಲಿಕಾಯಿ ಪುಡಿ. ನಲ್ಲಿಕಾಯಿ ಪುಡಿಯನ್ನು ತಗೊಳ್ಳಿ, ಇದ್ರ ಜೊತೆಗೆ ಸೀಗೆ ಪುಡಿ ಎರಡನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಇದನ್ನು ನೀರು ಅಥವಾ ಮೊಸರಿನ ಜೊತೆ ಮಿಶ್ರಣ ಮಾಡಿ ಪೇಸ್ಟ್ ಥರ ಮಾಡಿ ನೆತ್ತಿಯ ಭಾಗಕ್ಕೆ ಪೇಸ್ಟ್ ಥರ ಮಾಡಿ ತಲೆ ಕೂದಲಿಗೆ ಹಚ್ಚೋದ್ರಿಂದ ಒಂದು ಗಂಟೆಯ ನಂತರ ಉಗುರು ಬೆಚ್ಚಿನ ನೀರಿನಲ್ಲಿ ತೊಳೆಯೋದ್ರಿಂದ ಈ ಒಂದು ಬಿಳಿ ಕೂದಲಿನ ಸಮಸ್ಯೆ ನಿವಾರಣೆ ಆಗ್ತದೆ, ತಲೆ ಕೂದಲು ಕಪ್ಪಾಗ್ತದೆ. ಯಾವುದೇ ಕಾರಣಕ್ಕೂ ತಲೆ ಸ್ನಾನ ಮಾಡಬೇಕಾದ್ರೆ ಅತಿ ಬಿಸಿ ನೀರಿನ ಸ್ನಾನ ಮಾಡಬಾರ್ದು. ಉಗುರು ಬೆಚ್ಚಿನ ನೀರಲ್ಲಿ ಸ್ನಾನ ಮಾಡೋದ್ರಿಂದ ತಲೆಯ ಕೂದಲಿನ ಒಂದು ಬುಡ ಬೇರು ಗಟ್ಟಿಯಾಗಿರ್ತದೆ. ಯಾವಾಗ ಹೆಚ್ಚು ಬಿಸಿ ನೀರಿಂದ ನೀವು ಸ್ನಾನ ಮಾಡ್ತೀರೋ ಆ ಕೂದಲಿನ ಬುಡ ಬೇರು ವೀಕ್ ಆಗ್ತದೆ ಹಾಗೂ ಕೂದಲು ಉದುರುವ ಸಾಧ್ಯತೆಗಳಿರ್ತದೆ. ಆ ಒಂದು ಪಿಗ್ಮೆಂಟನ್ನ ಒಂದು ಸಮಸ್ಯೆ ಆಗುವ ಸಾಧ್ಯತೆಗಳಿರ್ತದೆ, ತಲೆ ಕೂದಲು ಬಿಳಿಯಾಗುವ ಸಾಧ್ಯತೆಗಳಿರ್ತದೆ. ಎರಡನೇ ಒಂದು ಮನೆ ಮದ್ದು ಏನು ಅಂತಂದರೆ ಬ್ಲ್ಯಾಕ್ ಟೀ ಸಿಗ್ತದೆ. ತಲೆನ ಸ್ನಾನ ಮಾಡಬೇಕಾದ್ರೆ ಯಾವುದೇ ಒಂದು ನೈಸರ್ಗಿಕವಾದಂತಹ ಒಂದು ಶಾಂಪೂವಿಂದ ತಲೆ ಸ್ನಾನ ಮಾಡಿ, ತದನಂತರ ಈ ಬ್ಲ್ಯಾಕ್ ಟೀನ ಹಾಕಿ ಸ್ವಲ್ಪ ಒಂದು ಅರ್ಧ ಗಂಟೆ ತಲೆ ಕೂದಲನ್ನ ತೊಳೆದು ನಂತರ ಒಂದು ಉಗುರು ಬೆಚ್ಚ ನೀರಲ್ಲಿ ತಲೆ ಕೂದಲನ್ನ ನೀಟಾಗಿ ನೀವು ತೊಳೆಯೋದ್ರಿಂದ ಕಪ್ಪು ಕೂದಲನ್ನು ನೀವು ಮೇಂಟೈನ್ ಮಾಡ್ಬೋದು. ಮತ್ತೊಂದು ಮನೆ ಮದ್ದು ಯಾವುದು ಅಂತಂದರೆ ಕಾಫಿ ಪುಡಿ. ಒಂದು ಲೋಟ ಕಾಫಿ ಮಾಡ್ಕೊಳ್ಳಿ, ಸ್ಟ್ರಾಂಗಾಗಿ ಆ ಕಾಫಿನ ಮಾಡಿ ಅದನ್ನು ಆರಕ್ಕೆ ಬಿಡಿ. ಅದಕ್ಕೆ ಈ ಒಂದು ಮೆಹಂದಿ ಪುಡಿ, ಹೆನ್ನ ಅಂತ ಏನು ಹೇಳ್ತೀವಿ, ಇದನ್ನು ಮಿಶ್ರಣ ಮಾಡಿ ಪೇಸ್ಟ್ ಥರ ಮಾಡಿ. ಕಾಫಿ ನೀವೊಂದು ಲೋಟ ಕಾಫಿಗೆ ಈ ಒಂದು ಮೆಹಂದಿ ಪುಡಿಯನ್ನು ಮಿಶ್ರಣ ಮಾಡಿ ಒಂದು ಗಟ್ಟಿ ಪೇಸ್ಟ್ ಥರ ಮಾಡಿ ಒಂದು ರಾತ್ರಿಯೆಲ್ಲ ಅದನ್ನು ಬಿಡಿ. ಮಾರನೇ ದಿನ ಆ ಒಂದು ಪೇಸ್ಟನ್ನು ತಲೆ ಕೂದಲ ಬುಡಕ್ಕೆ ನೀಟಾಗಿ ಕ್ಲೀನಾಗಿ ಹಚ್ಚೋದ್ರಿಂದ ಒಂದು ಗಂಟೆಯ ನಂತರ ಅದನ್ನು ಉಗುರು ಬೆಚ್ಚಿನ ನೀರಿನಲ್ಲಿ ಮಸಾಜ್ ಮಾಡಿ ನೀಟಾಗಿ ನೀವು ತೊಳೆಯೋದ್ರಿಂದ ಈ ತಲೆ ಕೂದಲು ಬೆಳ್ಳಗಾಗುವ ಸಮಸ್ಯೆಯನ್ನು ನೀವು ನಿವಾರಣೆ ಮಾಡ್ಬೋದು. ತಲೆ ಕೂದಲು ಬೆಳ್ಳಗಾಗೋದನ್ನು ತಡೀತದೆ ಹಾಗೂ ಚೆನ್ನಾಗಿ ತಲೆ ಕೂದಲು ಬೆಳೀತದೆ, ಬುಡ ಬೇರು ಗಟ್ಟಿ ಆಗ್ತದೆ ಹಾಗೂ ತಲೆ ಕೂದಲು ಉದುರುವ ಸಮಸ್ಯೆಯಿಂದ ನೀವು ದೂರ ಆಗಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.